ದಳಪತಿಗಳನ್ನ ಎಗರೆಗರಿ ಗುಮ್ಮಿದ ಟಗರು. bjp ಜೊತೆ ಸೇರಿರೋ JDS ಖೇಲ್ ಖತಂ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ JDS ಸೀಟು ಒಂದಂಕಿಗೆ ಇಳಿಯುತ್ತಾ? ದಳಪತಿಗಳನ್ನು cm siddaramaiah ಎಗರೆಗರಿ ಗುಮ್ಮಿದ್ದಾರೆ. bjp ಜೊತೆ ಸೇರ್ಕೊಂಡಿರೋ JDS ಬಿಜೆಪಿಯ ಎ ಟೀಮ, ಬಿ ಟೀಮ ಅಥವಾ ಸಿ ಟೀಮ ಅಂತೇಳಿ ಕುಟುಕಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ JDS ಪಕ್ಷ ಒಂದಂಕಿಗೆ ಇಳಿದು ಹೋಗೋ ಸಾಧ್ಯತೆ ಇದೆ. ಹಾಗಾದ್ರೆ cm siddaramaiah ದೇವೇಗೌಡರ ಬಗ್ಗೆ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. JDS ಜಾತ್ಯತೀತ ಜನತಾದಳ. ಆದ್ರೆ hd kumaraswamy ಅವರಿಗೆ ಜಾತ್ಯತೀತ ಅನ್ನೋ ಪದದ ಅರ್ಥವೇ ಗೊತ್ತಿಲ್ಲ ಅಂತ ಕಾಣುತ್ತೆ. JDS ಪಕ್ಷ ಕಟ್ಟಿದ್ದು ನಾವು, ಜಾತ್ಯತೀತ ಪರಿಕಲ್ಪನೆಯ ಮೇಲೆ ಆ ಪಕ್ಷವನ್ನ ನಾನು, ಎಚ್ ಡಿ ದೇವೇಗೌಡರು, ಸತೀಶ್ ಜಾರಕಿಹೊಳಿ, ಸಿಎಂ ಇಬ್ರಾಹಿಂ ಸೇರಿದಂತೆ ಕೆಲವು ಪ್ರಮುಖರು ಪಕ್ಷವನ್ನ ಕಟ್ಟಿದ್ವಿ. ಆಗ ಕುಮಾರಸ್ವಾಮಿ ಅವರು ಎಲ್ಲಿದ್ರು? ಯಾವುದೋ ಸಿನಿಮಾ ಪ್ರೊಡ್ಯೂಸ್ ಮಾಡ್ಕೊಂಡಿದ್ರು. ಈಗ ಅಪ್ಪ ಕಟ್ಟಿದ ಪಾರ್ಟಿಯನ್ನ ತಗೊಂಡು ಹೋಗಿ ಕೋಮುವಾದಿಗಳ ಜೊತೆ ಕೈ ಜೋಡಿಸಿದ್ದಾರೆ. JDS ಪಕ್ಷದಲ್ಲಿ ಜಾತ್ಯತೀತ ಅಥವಾ ಸೆಕ್ಯುಲರಿಸಂ ಎಲ್ಲಿದೆ ಅಂತೇಳಿ cm siddaramaiah ಪ್ರಶ್ನೆ ಮಾಡಿದ್ದಾರೆ.
ಜನತಾದಳ ಎಸ್ ಸೆಕ್ಯುಲರ್, ಈಗ ಸೆಕ್ಯುಲರ್ ಉಳಿದಿದೆಯಾ? ಕೋಮುವಾದಿಗಳ ಜೊತೆ ಸೇರ್ಕೊಂಡ ಮೇಲೆ ಯಾವ ಸೆಕ್ಯುಲರ್ ಆಗಿದೆ ಅದು? ಹಾ, where is the secularism? Constitution ಅಲ್ಲಿ ಸೆಕ್ಯುಲರಿಸಂ ಮತ್ತು ಸೋಷಿಯಲ್ ಜಸ್ಟಿಸ್ ಸೇರ್ಪಡೆ ಆಯ್ತು, ಅದು ಇದೆಯಾ ಈಗ? ಸುಪ್ರೀಂ ಕೋರ್ಟ್ನವರು ಕೂಡ ಅದು ಸೆಕ್ಯುಲರಿಸಂ ಇರಲೇಬೇಕು ಅಂತ ಹೇಳಿದ್ದಾರೆ, ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ. ಇದಿದೆಯಾ ಅವ್ರಿಗೆ? BJP ಜೆ ಡಿ ಎಸ್ನವ್ರಿಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಆಯ್ತು ಅಂತಕ್ಕಂಥದ್ದು ಕುಮಾರಸ್ವಾಮಿಗೆ ಗೊತ್ತಿಲ್ಲ. Because Kumaraswamy was not a
ಹೀಗೆ JDS ಪಕ್ಷವನ್ನ ಕುಟುಕಿರೋ cm siddaramaiah ಹಾಸನದಲ್ಲಿ ಸಿದ್ದು ಸ್ವಾಭಿಮಾನಿ ಸಮಾವೇಶಕ್ಕೆ ಸಜ್ಜಾಗುತ್ತಿದ್ದಾರೆ. ಆದ್ರೆ ಸಿದ್ದು ಸ್ವಾಭಿಮಾನಿ ಸಮಾವೇಶವನ್ನ ಹಂಗಿಸಿರೋ hd kumaraswamy ಈ ಹಿಂದೆ JDS ಬಿಟ್ಟಾಗಲೂ siddaramaiah ಸಮಾವೇಶ ಮಾಡಿದ್ರು ಅಂತ ಹೇಳಿದ್ರು. ಇದಕ್ಕೂ ಖಾರವಾಗಿ ರಿಯಾಕ್ಟ್ ಮಾಡಿರೋ cm siddaramaiah, ನಾನು JDS ಬಿಡ್ಲಿಲ್ಲ, ನನ್ನನ್ನ ದೇವೇಗೌಡರು ಉಚ್ಚಾಟಿಸಿದ್ರು, ಆನಂತರ ನಾನು ಬೇರೆ ದಾರಿ ಇಲ್ಲದೆ ಅಹಿಂದ ಸಮಾವೇಶ ನಡೆಸಿದೆ, ಹಾಸನದಲ್ಲೂ ಸಮಾವೇಶ ಮಾಡಿದ್ದೆ ಅಂತೇಳಿದ್ದಾರೆ.
ಸಿ ನೋಡ್ರಿ, I have been expelled from Mister Deve Gowda, I have not left the party. ಇವತ್ತಾರು ತಿಳ್ಕೊಳ್ಳಿ ನೀವು. ನನ್ನನ್ನು ಎಕ್ಸ್ಪೆಲ್ ಮಾಡಿಬಿಟ್ರು. ಎಕ್ಸ್ಪೆಲ್ ಮಾಡಿದ್ಮೇಲೆ ನಾನು ಬೇರೆ ದಾರಿ ಇಲ್ಲದೇನೆ ಅಹಿಂದ ಸಂಘಟನೆ ಮಾಡಕ್ಕೆ ಶುರು ಮಾಡಿದೆ, ಅಹಿಂದ ಸಮಾವೇಶಗಳನ್ನು ಮಾಡಿದೆ. ಹಾಸನದಲ್ಲೂ ಕೂಡ ಅಹಿಂದ ಸಮಾವೇಶ ಮಾಡಿದ್ದು. ಈಗ ಇದು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಜನರಿಗೆ, ಇಡೀ ರಾಜ್ಯದ ಜನರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಏರ್ಪಡಿಸಿರ್ತಕ್ಕಂಥ ಸಮಾವೇಶ ಇದು. ಬರೀ ಸ್ವಾಭಿಮಾನಿಗಳ ಒಕ್ಕೂಟ ಅಲ್ಲ.
ಹೀಗೆ ಈ ಹಿಂದೆ ಎರಡು ಸಾವಿರದ ಆರರಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಎಚ್ ಡಿ ದೇವೇಗೌಡರು JDS ಪಕ್ಷದಿಂದ ಉಚ್ಚಾಟಿಸಿದ್ದಕ್ಕೆ ರಾಜ್ಯದ ವಿವಿಧ ಕಡೆಗಳಲ್ಲಿ ಅಹಿಂದ ಸಮಾವೇಶಗಳನ್ನು ನಡೆಸಿದ್ರು. ಈಗಲೂ ಹಾಸನದಲ್ಲಿ ಅಹಿಂದ ಸಮಾವೇಶವನ್ನ ನಡೆಸುತ್ತಿದ್ದಾರೆ. ಆದ್ರೆ ಇದಕ್ಕೆ congress ಪಕ್ಷದ ಸಹಮತವೂ ಇದೆ ಅಂತೇಳಿ cm siddaramaiah ಒತ್ತಿ ಹೇಳಿದ್ದಾರೆ. ಇನ್ನ JDS ಪಕ್ಷ ಬಿಜೆಪಿಯ ಜೊತೆ ಕೈಜೋಡಿಸಿರೋದ್ರಿಂದ ಬಿಜೆಪಿಯ ಬಿ ಟೀಮ್ ಅನ್ನೋದನ್ನ ಪ್ರೂವ್ ಮಾಡಿಕೊಂಡಿದೆ. ಹೀಗಾಗಿ JDS ಬೆನ್ನಿಗಿದ್ದ ಮುಸ್ಲಿಂ ಮತಗಳು ಬೆನ್ನು ತೋರಿಸಿವೆ.
ಅಹಿಂದ ಮತಗಳು ಕೂಡ ದೂರವಾಗುವ ಲಕ್ಷಣಗಳು ಎದ್ದು ಕಾಣ್ತಿವೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಜೆಡಿಎಸ್ ಬೆನ್ನಿಗಿದ್ದ ಸಾಂಪ್ರದಾಯಿಕ ಮತಗಳು ಎದ್ದು ಬಂದು congress ಮತ್ತು bjp ತೆಕ್ಕೆಗೆ ನಿಂತಿವೆ. ಇದಷ್ಟೇ ಅಲ್ಲ, ಜೆಡಿಎಸ್ ಪಾಳ್ಯ ಈಗ ಸೋತ ನಿಖಿಲ್ರನ್ನ ಹೀರೋ ರೀತಿ ಬಿಂಬಿಸಲು ಮುಂದಾಗಿದೆ. ಕುಮಾರಣ್ಣನ ಅತಿಯಾದ ಪುತ್ರ ವ್ಯಾಮೋಹ ಜೆಡಿಎಸ್ ಪಕ್ಷಕ್ಕೆ ಫ್ಯಾಮಿಲಿ ಪಾರ್ಟಿ ಅನ್ನೋ ದೊಡ್ಡ ಮುದ್ರೆಯನ್ನ ಹಾಕಿದೆ. ಜೆಡಿಎಸ್ ಪಾರ್ಟಿ ಅಂದ್ರೆ ಅಪ್ಪ ಮಕ್ಕಳ ಪಾರ್ಟಿ. ಅಲ್ಲಿ ಏನೇ ಪ್ರಮುಖ ಹುದ್ದೆ ಸಿಕ್ಕಿದ್ರೂ ಅದು ಅವರ ಫ್ಯಾಮಿಲಿ ಸದಸ್ಯರಿಗೆ ಹೋಗುತ್ತೆ. ಈಗ ಆ ಸದಸ್ಯರ ಲಿಸ್ಟ್ಗೆ ಕುಮಾರಣ್ಣನ ಪುತ್ರ nikhil ಬಂದಿದ್ದಾರೆ. ಮೂರ್ ಮೂರ್ ಸಲ ಸೋತ್ರು ಅವರನ್ನ ರಾಜಕೀಯಕ್ಕೆ ಕರೆತರಲೇಬೇಕು ಅಂತೇಳಿ ಕುಮಾರಣ್ಣ ಜಿದ್ದಿಗೆ ಬಿದ್ದಿದ್ದಾರೆ. ಜೆಡಿಎಸ್ ನಲ್ಲಿ ಒಕ್ಕಲಿಗರು ಬೆಳೆಯೋಕೆ ಸಾಧ್ಯವೇ ಇಲ್ಲ ಅನ್ನೋ ಮೆಸೇಜ್ ಪಾಸ್ ಆಗಿದೆ. ಇದು ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲೂ ಜೆಡಿಎಸ್ ಪಕ್ಷ ಮತ್ತಷ್ಟು ಸುರಿಗೆ ಹೋಗುವಂತೆ ಮಾಡಲಿದೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಜೆಡಿಎಸ್ ಸೀಟುಗಳ ಸಂಖ್ಯೆ ಹದಿನೆಂಟರಿಂದ ಒಂದಂಕಿಗೆ ಇಳಿದ್ರೂ ಆಶ್ಚರ್ಯ ಇಲ್ಲ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇವೆ. ಹಾಗಾದ್ರೆ ಜೆಡಿಎಸ್ ಪಕ್ಷ ಅದರ ತತ್ವ ಸಿದ್ಧಾಂತಗಳ ಬಗ್ಗೆ ಸಿಎಂ siddaramaiah ಹೇಳಿದ್ದರ ಬಗ್ಗೆ ನೀವೇನಂತೀರಾ? ಜೆಡಿಎಸ್ ಪಕ್ಷ ಜಾತ್ಯತೀತ ತತ್ವಕ್ಕೆ ಕೊಡಲಿ ಪೆಟ್ಟು ಕೊಟ್ಟು ಶಾಶ್ವತವಾಗಿ ಬಿಜೆಪಿಯ ಬಿ ಟೀಮ್ ಆಗಿಯೇ ಉಳಿಯುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.